ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸುಂದರವಾಗಿರುವಂಥ ದಿಂಡನ್ನು ಹೇಗೆ ನಾವು ಮನೆಯಲ್ಲೇ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ದಿಂಡನ್ನು ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ. ನೋಡಿ ಫ್ರೆಂಡ್ಸ್, ಫಸ್ಟು ನಾನು ಈ ರೀತಿ ಒಂದು ಮೊಗ್ಗನ್ನು ತೊಗೊಂಡ್ಬಿಟ್ಟು ಅದಕ್ಕೆ ರೆಡ್ ಕಲರ್ ಪೇಂಟನ್ನು ಹಚ್ತಾ ಇದ್ದೀನಿ. ನೋಡಿ, ಹೀಗೆ ಹೀಗೆ ನೀಟಾಗಿ ಹಚ್ಚಿಬಿಟ್ಟು ಈ ಪೇಂಟು ಫುಲ್ ಡ್ರೈ ಆಗೋದಕ್ಕೆ ಇಡಬೇಕು. ನೋಡಿ, ಇದೇ ರೀತಿಯಾಗಿ ನಾನೊಂದಿಷ್ಟು ಮೊಗ್ಗುಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಫುಲ್ ಡ್ರೈ ಆಗಿದೆ ಪೇಂಟು. ನೋಡಿ, ಇವಾಗ ಹುಲ್ಲನ್ನು ತೊಗೊಂಡಿದ್ದೀನಿ. ನಂತರ ಒಂದು ಮೊಗ್ಗನ್ನು ಹೀಗಿಟ್ಟು ರೆಡ್ ಕಲರ್ ಪೇಂಟ್ ಮಾಡಿರೋದನ್ನು ನೆಕ್ಸ್ಟು ನೋಡಿ ಇದ್ರ ಕೆಳಭಾಗಕ್ಕೆ ಬರೋ ಹಾಗೆ ಹೀಗೆ ನಾನು ಈ ಹೀಗೆ ಮೇಲ್ಗಡೆನೆ ತಗೊಂಡು ಹೀಗೆ ಒಂದು ಸುತ್ತು ಸುತ್ಕೋತಾ ಇದ್ದೀನಿ. ನೆಕ್ಸ್ಟು ನೋಡಿ, ಅದರ ಪಕ್ಕದಲ್ಲಿ ಹೀಗೆ ಮತ್ತೊಂದು, ಮತ್ತು ಇನ್ನೊಂದು ರೌಂಡ್ ಹೀಗೆ, ನೆಕ್ಸ್ಟು ಅದರ ಪಕ್ಕದಲ್ಲಿ ಹೀಗೆ ಹೀಗೆ ಮತ್ತೊಂದು ರೌಂಡು, ನೆಕ್ಸ್ಟ್ ಹೀಗೆ ಮತ್ತು ಇನ್ನೊಂದು ರೌಂಡು, ಮತ್ತು ಹೀಗೆ ಹೀಗೆ ಇನ್ನೊಂದು ರೌಂಡನ್ನು ಹಾಕಿಬಿಟ್ಟು ಹೀಗೆ ನಾಟನ್ನು ಮಾಮೂಲಾಗಿ ಹೂ ಕಟ್ತೀವಲ್ಲ ಆ ರೀತಿ ನಾಟನ್ನು ಹಾಕ್ಕೋತಾ ಇದ್ದೀನಿ. ಇನ್ನೊಂದು ನಾಟನ್ನು ಹೀಗೆ ಹಾಕ್ಕೋತಾ ಇದ್ದೀನಿ. ಇವಾಗ ನೋಡಿ, ಹೀಗೆ ದಾರನ ಕಟ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಈ ಕಡೆ ಎಕ್ಸ್ಟ್ರಾ ಇರೋ ದಾರನು ನಾನು ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಕಾಣಿಸುತ್ತೆ. ನೋಡಿ, ಇವಾಗ ಒಂದಿಷ್ಟು ಗೊಂಚಲುಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಸೂಜಿಗೆ ದಾರ ಹಾಕ್ಕೊಂಡಿದ್ದೀನಿ. ಫಸ್ಟು ಹೀಗೆ ಗೊಂಚಲನ್ನು ತಗೊಂಡು ಹೀಗೆ ಸೂಜಿಗೆ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ನೋಡಿ, ಒಂದು ಸಲ ಎಲ್ಲ ಹೂಗಳನ್ನು ಜೋಡಿಸ್ಕೊಂಡು ನಾನು ಸೈಡಿಗೆ ಈ ರೀತಿ ಹುಲ್ಲನ್ನು ಕಟ್ತಾ ಇದ್ದೀನಿ. ಅಂದರೆ ತುರುಬಿಗೆ ಕಟ್ಟೋದಕ್ಕೆ ಚೆನ್ನಾಗಾಗತ್ತೆ. ಹೀಗೆ ಹುಲ್ಲನ್ನು ಎರಡೂ ಸೈಡಿಗೆ ಕಟ್ಕೋತಾ ಇದ್ದೀನಿ. ನೋಡಿ, ಇವಾಗ ಎರಡು ಸೈಡು ದಾರ ಕಟ್ಟಿದ್ದೀನಿ. ನೋಡಿ, ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ. ವೈಟು ಮತ್ತು ರೆಡ್ ಕಾಂಬಿನೇಷನಲ್ಲಿ ಎಷ್ಟು ನೀಟಾಗಿ ದಿಂಡು ಕಾಣಿಸ್ತಾ ಇದೆ ಅಲ್ವಾ. ಇದೇ ರೀತಿಯಾಗಿ ನಿಮಗೆ ಇನ್ನೂ ತುರುಬಿನ ಸೈಜ್ನ ನೋಡಿಕೊಂಡು ಗೊಂಚಲುಗಳನ್ನು ರೆಡಿ ಮಾಡಿಕೊಂಡು ಹೀಗೆ ಇನ್ನು ಉದ್ದಕ್ಕೆ ಮಾಡ್ಕೋಬೋದು. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾದ ದಿಂಡನ್ನು ಮಾಡ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.